ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ suttamuttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇಶದ ಸರಕುಗಳನ್ನು ಮಾರಾಟ ಮಾಡದ ಯಾವುದೇ ದೇಶ ಈ ಜಗತ್ತಿನಲ್ಲಿಲ್ಲ. ಈ ದೇಶದಲ್ಲಿ ಒಬ್ಬ ವ್ಯಕ್ತಿ ಶ್ರೀಮಂತ ಆಗಿದ್ದರೆ ಅವನ ಸ್ಥಾನದಲ್ಲಿ ಬೇರೆಯವರನ್ನ ಜೈಲಿಗೆ ಕಳಿಸ್ಬೋದು. ಈ ದೇಶ ಪ್ರತಿ 5 ದಿನಗಳಿಗೊಮ್ಮೆ ಹೊಸ ಗಗನಚುಂಬಿ ಕಟ್ಟಡವನ್ನು ನಿರ್ಮಿಸುತ್ತೆ. ಈ ದೇಶದ ಗುಹೆಗಳಲ್ಲಿ ಸುಮಾರು 3.5 ಕೋಟಿ ಜನ ವಾಸ ಮಾಡ್ತಾರೆ. ಇದು ಆಸ್ಟ್ರೇಲಿಯಾ ದೇಶದ ಜನಸಂಖ್ಯೆಯನ್ನು ಮೀರಿಸಿದೆ. ಈ ದೇಶದ ಎಲ್ಲ ರೈಲ್ವೆ ಮಾರ್ಗಗಳನ್ನು ಹಾಕಿದರೆ ಈ ಭೂಮಿಯ ಸುತ್ತ 2 ಬಾರಿ ಸುತ್ತಬೋದು. ಈ ದೇಶದ ಜನ ಪಾಂಡಾದ ಮಲದಿಂದ ತಯಾರಿಸಿದ ಚಹಾವನ್ನು ಕುಡಿತಾರೆ. ಈ ದೇಶದಲ್ಲಿ ಕೆದಕಿದಷ್ಟು ವಿಚಿತ್ರ ವಿಷಯಗಳು ಸಿಗ್ತಾ ಹೋಗುತ್ತೆ. ಇಂದು ನಾವು ಭಾರತದ ನೆರೆಯ ದೇಶವಾದ ಚೀನಾದ ಬಗ್ಗೆ ಮಾತಾಡ್ತಾ ಇದ್ದೇವೆ. ನೀವು ಅಚ್ಚರಿ ಪಡೋ ಕುತೂಹಲಭರಿತ ವಿಚಾರಗಳಿಗೆ ನೀವು ಧುಮುಕೋ ಮುನ್ನ suttamuttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಬೆಬಿಲೋನಿಯನ್, ಮಾಯನ್ ಮತ್ತು ಈಜಿಪ್ಟ್ ಜೊತೆಗೆ ಇದು ಭೂಮಿಯ ಮೇಲಿನ ಅತ್ಯಂತ ಹಳೆಯ ನಾಗರಿಕತೆಗಳಲ್ಲಿ ಒಂದಾಗಿದೆ ಅಂತ ಗುರುತಿಸ್ತಾರೆ. ಚೀನಿ ನಾಗರಿಕತೆಯ ಆರಂಭ 6000 BCಯಿಂದ ಶುರುವಾಗುತ್ತೆ. ಈ ದೇಶದಲ್ಲಿ ಸೂರ್ಯ ಬಿಳಿಯಾಗಿರುವ ಸಣ್ಣ ಕಣ್ಣುಗಳು ಮತ್ತು ವಿಚಿತ್ರ ಆಹಾರಕ್ಕಾಗಿ ಹಂಬಲಿಸೋ ಮಿಶ್ರ ಜನಸಂಖ್ಯೆಯನ್ನು ನೋಡ್ಬೋದು. ಇದರಲ್ಲಿ ಸುಮಾರು 73% ಜನ ಚೀನಿ ಜಾನಪದ ಧರ್ಮವನ್ನು ಅನುಸರಿಸ್ತಾರೆ. ಬೌದ್ಧ ಧರ್ಮೀಯರು ಸುಮಾರು 16% ಇದ್ದಾರೆ. 7% ಟಾವೋ ಧರ್ಮದವರಿದ್ದರೆ ಇನ್ನು ಉಳಿದ ಜನ ಇಲ್ಲಿ ಅಲ್ಪಸಂಖ್ಯಾತರಾಗಿದ್ದಾರೆ. ಚೀನಾ ಅಧಿಕೃತವಾಗಿ ನಾಸ್ತಿಕ ರಾಜ್ಯವಾಗಿದ್ದರೂ ಕೂಡ ಇಲ್ಲಿಯ ಸರ್ಕಾರ ಬೌದ್ಧ ಧರ್ಮ, ಕ್ಯಾಥೋಲಿಕ್, ಟಾವೋ ತತ್ವ, ಇಸ್ಲಾಂ ಮತ್ತು ಪ್ರೊಟೆಸ್ಟಾಂಟಿಸಮ್ ಎಂಬ 5 ಧರ್ಮಗಳನ್ನು ಗುರುತಿಸುತ್ತೆ. ಚೀನಾ ತನ್ನ ನಕಲಿ ಸರಕುಗಳಿಗೆ ಹೆಸರುವಾಸಿಯಾಗಿರೋದ್ರಿಂದ ಇದನ್ನು ಬುದ್ಧಿವಂತ ದೇಶ ಅಂತ ಕರೆಯಲಾಗುತ್ತೆ. ಪಾಕಿಸ್ತಾನವನ್ನು ಮುಖವಾಡ ಧರಿಸುವಂತೆ ಮಾಡಿದ ದೇಶ ಇದು. ಇದು ಭಾರತ ಮತ್ತು ವಿದೇಶಗಳಲ್ಲಿ ದೊಡ್ಡ ಕಂಪನಿಗಳ ನಕಲು ಸರಕುಗಳನ್ನು ಮಾರಾಟ ಮಾಡ್ತಾ ಇದೆ. ನಾನು ನಿಮಗಿಲ್ಲಿ ಉದಾಹರಣೆಗಳು ತೋರಿಸಿದ್ರೆ ನೀವು ಶಾಕ್ ಆಗೋಗ್ಬಿಡ್ತೀರಾ. ಆ್ಯಪಲ್ ಐಫೋನ್ನಿಂದ ಹಿಡಿದು ಯಾವುದೇ ಪ್ರಾಡಕ್ಟ್ ಮಾರ್ಕೆಟಿಗೆ ಬರಲಿ, ಇಮ್ಮಿಡಿಯೇಟಾಗಿ ಅಲ್ಲಿ 2.0 ರೆಡಿಯಾಗಿ ಹೋಗ್ಬಿಟ್ಟಿರ್ತಾ. ನೋಡಿ, ಇದು ಲ್ಯಾಂಡ್ವಿಂಡ್ X7 Chini car. Range rover ಐವೋಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ನೋಡಿ, ಇದು ಚೈನಾದ ಗೆಲೆಯಮೆರಿ 300 ಮಾಡೆಲ್. ಮರ್ಸಿಡಸ್ ಬೆಂಜ್ C ಕ್ಲಾಸ್ಗೂ ಇದಕ್ಕೇನಾದರೂ ವ್ಯತ್ಯಾಸ ಇದೆಯಾ? ಇವಾಗ ನಾನು ನಿಮಗೆ ತೋರಿಸಿದ್ದು ಒಂದೋ ಎರಡೋ ಉದಾಹರಣೆಗಳು ಮಾತ್ರ. ಅವರು ಕಾರ್ಗಳಿಂದ ಕಂಪ್ಯೂಟರ್ವರೆಗೆ, ಚಿಪ್ಗಳಿಂದ ಪೆನ್ ಡ್ರೈವ್ಗಳವರೆಗೆ, ಅಷ್ಟೇ ಯಾಕೆ ನಮ್ಮ ಭಾರತದ ಪ್ಯಾರೆಂಟ್ ಲವ್ಲಿ ಮತ್ತು ನಟರಾಜ ಪೆನ್ಸಿಲ್ನಿಂದ ಹಿಡಿದು ಚಿಕ್ಕ ಪುಟ್ಟ ಐಟಮ್ಸ್ಗಳೆಲ್ಲ ಇವರು ನಕಲು ಮಾಡ್ತಾರೆ. ಇವೆಲ್ಲ ವಸ್ತುಗಳನ್ನು ಇವರು ನಕಲು ಮಾಡಿ ಸಿಕ್ಕಾಕೊಳ್ತಾನೆ ಇರ್ತಾರೆ. ಇಲ್ಲಿ ಕಂಪ್ನಿಗಳು ರಾತ್ರಿ ಶಿಫ್ಟ್ಗಳಲ್ಲಿ ಈ ನಕಲಿ ವಸ್ತುಗಳನ್ನು ತಯಾರು ಮಾಡುತ್ತೆ. ಚೀನಾದ ದೇಶೀಯ ಕಾನೂನುಗಳು ಹೆಚ್ಚಾಗಿ ಸ್ಥಳೀಯ ಕಂಪನಿಗಳಿಗೆ ಅನುಕೂಲವಾಗಿರೋದ್ರಿಂದ ಯಾವುದೇ ಹೊರದೇಶದವರು ನಕಲಿ ವಸ್ತುಗಳ ಮೇಲೆ ಮೊಕದ್ದಮೆಯನ್ನು ಹೂಡಿದರೂ ಕೂಡ ಉಪಯೋಗಕ್ಕೆ ಬರೋದಿಲ್ಲ. ಈ ದೇಶ ಕಮ್ಯುನಿಸ್ಟ್ ರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ಸರ್ಕಾರದ ವಿರುದ್ಧ ಮಾತಾಡಿದರೆ ಕಠಿಣ ಶಿಕ್ಷೆಗಳನ್ನು ವಿಧಿಸಲಾಗುತ್ತೆ. ಇಲ್ಲಿ ಅತಿ ಹೆಚ್ಚು ಮಾಧ್ಯಮ ಮತ್ತು ಇಂಟರ್ನೆಟ್ ಬಳಸೋ ಜನರೇ ಜೈಲಲ್ಲಿರ್ತಾರೆ ಅಂತಂದರೆ ನಿಮಗೆ ಶಾಕ್ ಆಗಿಬಿಡುತ್ತೆ. ಸರಳವಾಗಿ ಹೇಳೋದಾದರೆ ಉತ್ತರ ಕೊರಿಯಾದ ಕಿಮ್ ಜಾನ್ ಉನ್ ಅವರನ್ನು ಸರ್ವಾಧಿಕಾರಿ ಅಂತ ಕರೆಯಲಾಗುತ್ತೆ. ಆದರೆ ವಾಸ್ತವದಲ್ಲಿ ಚೀನಾ ಏನು ಕಡಿಮೆ ಇಲ್ಲ. ಇಲ್ಲಿ ಎಷ್ಟೋ ಜನ ಕನ್ಫ್ಯೂಷನ್ ಆಗ್ತಾರೆ. ಚೀನಾದ ಅಧಿಕೃತ ಹೆಸರು ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೀನಾ. ನೀವು ರಿಪಬ್ಲಿಕ್ ಆಫ್ ಚೀನಾ ಅಂತ ಕರೆದ್ರೆ ಅದು ತೈವಾನ್ಗೆ ಅನ್ವಯ ಆಗುತ್ತೆ. ರಿಪಬ್ಲಿಕ್ ಆಫ್ ಚೀನಾ ಅಥವಾ ROC ಅನ್ನೋದು 1912ರಲ್ಲಿ ಸ್ಥಾಪನೆಯಾದ ಏಷ್ಯಾದ ಮೊದಲ ಗಣರಾಜ್ಯ ಆಗಿತ್ತು. ಚೀನಾದ ಅಂತರ್ಯುದ್ಧದ ನಂತರ ಇದು ತೈವಾನ್ಗೆ ಪಲಾಯನಗೈತೆ. ತೈವಾನ್ ತನ್ನದೇ ಆದ ಸರ್ಕಾರ, ಮಿಲಿಟರಿ, ಪಾಸ್ಪೋರ್ಟ್, ಕರೆನ್ಸಿ ಮತ್ತು ಪ್ರಜಾಪ್ರಭುತ್ವವನ್ನು ಹೊಂದಿದೆ. ಇಲ್ಲಿ ಚೀನಾದ ಮೇನ್ಲ್ಯಾಂಡ್ಗೆ ಪೀಪಲ್ ರಿಪಬ್ಲಿಕ್ ಆಫ್ ಚೀನಾ ಅಥವಾ PRC ಅಂತ ಕರೀತಾರೆ. 1949ರಲ್ಲಿ ಮಾಹೋ ಜಡಾಂಗ್ ನೇತೃತ್ವದಲ್ಲಿ ಕಮ್ಯುನಿಸ್ಟ್ ಪಕ್ಷ ಇಲ್ಲಿ ಸ್ಥಾಪನೆ ಆಗುತ್ತೆ. ಚೀನಾ ಹಾಂಗ್ಕಾಂಗ್ ಮತ್ತು ಮಕಾವು ದ್ವೀಪಗಳನ್ನು ನಿಯಂತ್ರಿಸುತ್ತೆ. china ಒನ್ ಪಾಲಿಸಿ ಅಡಿಯಲ್ಲಿ ತೈವಾನ್ ಕೂಡ ನಮಗೆ ಸೇರಿದ್ದು ಅಂತ ಹೇಳ್ಕೊಳ್ಳುತ್ತೆ. ಈ ಚೀನಾಗೆ ಮೊದಲಿನಿಂದ ಬೇರೆಯವ್ರ ಭೂಮಿ ಮೇಲೆ ತುಂಬ ಆಸೆ. ಬಹುಶಃ ಪ್ರಪಂಚದಲ್ಲಿ ವಿಸ್ತರಣವಾದ ಮೇಲೆ ಈ ಚೀನಿಯರಿಗೆ ಇರೋ ಗೀಳು ಅಥವಾ ಆಸೆ ಬೇರೆ ಇನ್ಯಾವುದೇ ದೇಶದವರಿಗೆ ಇರಲಿಕ್ಕಿಲ್ಲ ಬಿಡಿ. ವೀಕ್ಷಕರೇ, ಚೀನಾದ ಮುಖ್ಯ ಭಾಷೆಯಾದ ಮ್ಯಾಂಡ್ರಿನನ್ನು ಪ್ರಪಂಚದಲ್ಲೇ ಅತ್ಯಂತ ಕಷ್ಟಕರವಾದ ಭಾಷೆ ಅಂತ ಪರಿಗಣನೆ ಮಾಡಲಾಗಿದೆ. ವಾಸ್ತವವಾಗಿ ಚೀನಾದ ಶಿಕ್ಷಣ ಸಚಿವಾಲಯದ ಪ್ರಕಾರ ಜನಸಂಖ್ಯೆಯ ಕೇವಲ 10% ಮಾತ್ರ ನಿರರ್ಗಳವಾಗಿ ಮಾತಾಡ್ತಾರಂತೆ. ನಮ್ಮಲ್ಲಿ ಹೇಗೆ ಭಾಷಾವಾರು ಪ್ರಾಂತ್ಯಗಳಿದೆಯಲ್ವಾ, ಹಾಗೆ ಇವರಲ್ಲೂ ಕೂಡ ಯು, ಪೋ, ಮಿಂಗ್ಬೈ, ಮಿಂಗ್ವಾನ್, ಕ್ಸಿಯಾಂಗ್, ಗ್ಯಾನ್, ಹಕ್ಕ ಅಂತ ಕೆಲವೊಂದು ಪ್ರದೇಶಗಳಿದ್ದಾವೆ. ಈ ಚೀನಾದ ಕೆಲವು ಪ್ರದೇಶಗಳು ತನ್ನದೇ ಆದ ಉಪಭಾಷೆಗಳನ್ನು ಹೊಂದಿದ್ದಾವೆ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಈ ದೇಶದಲ್ಲಿ ಅದರ ನಿವಾಸಿಗಳು ದೇಶದೊಳಗಡೆ ವಾಸ ಮಾಡ್ತಾಯಿದ್ರು ಕೂಡ ಚೀನಾದ ಜನರು ವಿಶ್ವದ ಜನಸಂಖ್ಯೆಯ 20%ನಷ್ಟಿದ್ದಾರೆ. ಇದರ ಅರ್ಥ ಪ್ರಪಂಚದಲ್ಲಿ ಪ್ರತಿ 5 ಜನರಲ್ಲೊಬ್ಬರು ಚೀನಿಯರಾಗಿರ್ತಾರೆ. ಈ ಮುದ್ದಾದ ಮತ್ತು ಸ್ನೇಹಪರ ಪಾಂಡಗಳನ್ನು ನಾವು ಅನಿಮಲ್ ಪ್ಲಾನೆಟೋ ಅಥವಾ ಬೇರೆ ಚಾನಲ್ಗಳೆಲ್ಲ ನೋಡಿರ್ತೀವಿ. ಇಡೀ ಪ್ರಪಂಚದಲ್ಲಿ ವಾಸ ಮಾಡೋ ಪ್ರತಿಯೊಂದು ಪಾಂಡ ಕೂಡ ಚೀನಾಗೆ ಸೇರಿದೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತಾ? ನಮ್ಮ ದೇಶದ ಜೂಗಳಲ್ಲಿ ನೀವೇನಾದರೂ ಪಾಂಡಗಳನ್ನು ನೋಡಿದರೆ ಅದು ನಮಗೆ ಸೇರಿದ್ದಲ್ಲ, ಅದು ಚೈನಾಗೆ ಸೇರಿರುತ್ತೆ. ಅಂದರೆ ಅವು ಚೈನಾದ ಒಡೆತನದಲ್ಲಿರ್ತವೆ ಅಂತ ಅರ್ಥ. ಇಂದು ಮೆಕ್ಸಿಕೋ ನಗರದ ಚಾಪೆಲ್ಟೆಪೆಕ್ ಮೃಗಾಲಯದಲ್ಲಿ ವಾಸವಾಗಿರೋ ಕ್ಸಿಂಗ್ಸಿನ್ ಪಾಂಡ ಮಾತ್ರ ಚೈನಾದ ಒಡೆತನದಲ್ಲಿಲ್ಲ. ಯಾಕೆ ಅಂದರೆ ಇದರ ವಂಶಕ್ಕೆ ಸೇರಿದ ಒಂದು ಪಾಂಡವನ್ನು 1970ರ ದಶಕದಲ್ಲಿ ಮೆಕ್ಸಿಕೋಗೆ ಚೈನಾ ಉಡುಗೊರೆಯಾಗಿ ಕೊಟ್ಟಿರುತ್ತೆ.
ಈ ಪಾಂಡಗಳ ತವರು ಚೆಂಗಡು. ಇದು ಸಿಚುವಾನ್ ಪ್ರಾಂತ್ಯದಲ್ಲಿದೆ. ಈ ಪಾಂಡಗಳು ದಿನಕ್ಕೆ 10ರಿಂದ 16 ಗಂಟೆಗಳ ಕಾಲ ಬಿದಿರನ್ನು ತಿಂತವೆ. ಇವು ಕರಡಿ ಕುಟುಂಬದ ಭಾಗವಾಗಿದ್ದರೂ ಕೂಡ ಅವು ಹೈಬರ್ನೇಟ್ ಮಾಡೋದಿಲ್ಲ. ಈ ಪಾಂಡಗಳು ವಾಸ್ತವವಾಗಿ ಚೆನ್ನಾಗಿ ಈಜುತ್ತವೆ. ಚೈನಾದ ಜನ ಪಾಂಡದ ಮಲದಿಂದ ತಯಾರಿಸಿದ ಚಹಾವನ್ನು ಇಷ್ಟಪಡ್ತಾರೆ. ಅದನ್ನು ಕುಡಿದ್ರೆ ಅವರಿಗೆ ಯಾವುದೇ ಕಾಯಿಲೆ ಬರೋದಿಲ್ವಂತೆ. ಇವ್ರ ನಂಬಿಕೆಗಳು ಎಷ್ಟು ವಿಚಿತ್ರ ಅಲ್ವಾ ವೀಕ್ಷಕರ? 2019ರ ಒಂದು ಸರ್ವೆ ಹೇಳುತ್ತೆ, ನಮ್ಮ ದೇಶದಲ್ಲಿ ಮನುಷ್ಯರುಗಳಿಗಿಂತ ಕೋಳಿಗಳ ಪಾಪ್ಯುಲೇಷನ್ ಜಾಸ್ತಿ ಇದೆ ಅಂತ. ನೀವೇನಾದರೂ ಚೈನಾದಲ್ಲಿ ಜನಸಂಖ್ಯೆ ಮಾತ್ರ ಜಾಸ್ತಿ ಇದೆ ಅಂತ ಅಂದ್ಕೊಂಡಿದ್ರೆ ಅದು ತಪ್ಪು. ಇಡೀ ಪ್ರಪಂಚದಲ್ಲಿ ಎಷ್ಟು ಹಂದಿಗಳಿದೆಯೋ ಅದರಲ್ಲಿ 50% ಬರೀ ಚೀನಾದಲ್ಲಿದೆ ಅಂತ ಕೇಳಿದರೆ ನೀವು ಶಾಕ್ ಆಗಿಬಿಡ್ತೀರಾ. ಈ ದೇಶದಲ್ಲಿ ಮೊಸವೋ ಮಹಿಳೆಯರು ಒಂದು ಅಚ್ಚರಿ. ಈ ಮೊಸವೋ ಮಹಿಳೆಯರು ನೈಋತ್ಯ ಚೀನಾದ ಯನ್ನಾನ್ ಮತ್ತು ಸಿಚುವಾನ್ ಪ್ರಾಂತ್ಯದ ಗಡಿ ಪ್ರದೇಶದಲ್ಲಿರೋ ಲಘು ಸರೋವರದ ಸುತ್ತಲೂ ವಾಸ ಮಾಡ್ತಾರೆ. ಈ ಪ್ರದೇಶಕ್ಕೆ ಮಹಿಳೆಯರ ರಾಜ್ಯ ಅಂತಲೇ ಕರೀತಾರೆ. ಇಲ್ಲಿ ಕುಟುಂಬದ ವಂಶಾವಳಿಯನ್ನು ತಾಯಿಯ ವಂಶಾವಳಿಯ ಮೂಲಕ ಗುರುತಿಸಲಾಗುತ್ತೆ. ಭೂಮಿ ಮತ್ತು ಕುಟುಂಬದ ಹೆಸರುಗಳನ್ನು ತಾಯಿಯಿಂದ ಮಗಳಿಗೆ ರವಾನೆ ಮಾಡ್ತಾರೆ. ನಮ್ಮಲ್ಲಿ ಹೇಗೆ ತಂದೆಯಿಂದ ಮಕ್ಕಳಿಗೆ ಹೋಗುತ್ತಲ್ವಾ ಹಾಗೆ. ಈ ಮೊಸವಗಳು ಸಾಂಪ್ರದಾಯಿಕವಾಗಿ ವಾಕಿಂಗ್ ಮ್ಯಾರೇಜ್ ಅಂತ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಪುರುಷರು ರಾತ್ರಿಯಲ್ಲಿ ಮಹಿಳೆಯನ್ನು ಭೇಟಿ ಮಾಡ್ತಾರೆ ಮತ್ತು ಹಗಲಲ್ಲಿ ತನ್ನ ತಾಯಿಯ ಮನೆಯಲ್ಲಿ ವಾಸ ಮಾಡೋದನ್ನು ಮುಂದುವರಿಸ್ತಾರೆ. ಈ ಸಮಾಜದಲ್ಲಿ ಜೈವಿಕ ತಂದೆಗೆ ಯಾವುದೇ ಜವಾಬ್ದಾರಿ ಇರೋದಿಲ್ಲ. ಇನ್ನು ವಿಚಿತ್ರ ಏನು ಅಂದರೆ, ಹನಾನ್ ಪ್ರಾಂತ್ಯದಲ್ಲಿ ಮಹಿಳೆಯರು ತಮಗೆ ಮಾತ್ರ ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ರಹಸ್ಯವಾದ ಲಿಪಿಯನ್ನು ಹೊಂದಿದ್ರು. ವೀಕ್ಷಕರ, ಫುಟ್ಬಾಲನ್ನು ಎಲ್ಲಿ ಕಂಡುಹಿಡಿಯಲಾಯಿತು ಅಂತ ನೀವು ಭಾವಿಸ್ತೀರಾ? ಯುರೋಪ್ನಲ್ಲಿ? ಖಂಡಿತ ಇಲ್ಲ. ವಾಸ್ತವವಾಗಿ ಈ ಕ್ರೀಡೆಯ ಬಗ್ಗೆ ಮೊದಲು ದಾಖಲಾದ ಮಾಹಿತಿ 2200 ವರ್ಷಗಳ ಹಿಂದೆ ಚೀನಾದಲ್ಲಿತ್ತು. ಪ್ರಾಚೀನ ಚೀನಿ ಜನರು ಚರ್ಮದಿಂದ ಮಾಡಿದ ವಿಶ್ವದ ಮೊದಲ ಸಾಕರ್ ಚೆಂಡನ್ನು ರಚನೆ ಮಾಡ್ತಾರೆ. ಅವರೇನು ಕಂಡುಹಿಡಿತಾರಲ್ವ, ಆ ಸಾಕರ್ ಚೆಂಡು ಗರಿಗಳು ಮತ್ತು ಕೂದಲಿನಿಂದ ತುಂಬಿಕೊಂಡಿತ್ತು. ಈ ಕ್ರೀಡೆಯನ್ನು ಚೀನಿಯರು ಮೊದಲು ಕುಚು ಅಂತ ಕರಿತಾ ಇದ್ರು. ಅಂದರೆ ಅದರ ಅರ್ಥ ಚೆಂಡನ್ನು ಒದೆಯೋದು. ಅಂದಾಗೆ ಚೀನಾದ ರಾಷ್ಟ್ರೀಯ ಕ್ರೀಡೆಯಾದ ಟೇಬಲ್ ಟೆನ್ನಿಸನ್ನು ಚೀನಾದಲ್ಲಿ ಕಂಡುಹಿಡಿಯಲಾಯಿತು ಅಂತ ಹಲವರು ನಂಬಿದ್ರು ಕೂಡ ಅದು ವಾಸ್ತವವಾಗಿ ಇಂಗ್ಲೆಂಡ್ನಿಂದ ಬಂದಿರೋದು. ನೀವು ಐಸ್ ಕ್ರೀಮ್ ಇಷ್ಟಪಡ್ತೀರಾ? 4000 ವರ್ಷಗಳ ಹಿಂದೆ ಇದೇ china ಐಸ್ ಕ್ರೀಮನ್ನು ಕಂಡುಹಿಡಿದಿದ್ದು. ಆಗಿನ ಚೀನಿ ಜನರು ಹಾಲು, ಅಕ್ಕಿ ಮತ್ತು ಹಿಮವನ್ನು ಸಂಯೋಜಿಸಿ ಈ ಐಸ್ ಕ್ರೀಮನ್ನು ಕಂಡುಹಿಡಿದಿದ್ರು. 7ನೇ ಶತಮಾನದ ಶಾಂಗ್ ರಾಜವಂಶದ ಚಕ್ರವರ್ತಿ ಟ್ಯಾಂಗ್ 94 ಐಸ್ ಕ್ರೀಮ್ ಮೆನುಗಳನ್ನು ಹೊಂದಿದ್ದ ಅಂತ ಇತಿಹಾಸ ಹೇಳುತ್ತೆ. ಸುಮಾರು 10ನೇ ಶತಮಾನದಿಂದ ಇಲ್ಲಿ ಚೈನಾದ ಮಹಿಳೆಯರು ಒಂದು ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ರು. ಅದಕ್ಕೆ ಏಕೈಕ ಪಾದ ಬಂಧನ ಪದ್ಧತಿ ಅಂತ ಕರೀತಾರೆ. ಅಂದರೆ ಇಲ್ಲಿನ ಮಹಿಳೆಯರು ಸಣ್ಣ ಮತ್ತು ಸುಂದರ ಪಾದಗಳನ್ನು ಹೊಂದೋದಕ್ಕೋಸ್ಕರ ಅಥವಾ ಪಾದದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ಲಿಕ್ಕೋಸ್ಕರ ಪಾದಗಳನ್ನು ಟೈಟಾಗಿ ಕಟ್ಕೊಳ್ಳೋದ್ರ ಮೂಲಕ ಅವುಗಳನ್ನು ಸಣ್ಣಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಇದನ್ನು ತೀರಾ ಇತ್ತೀಚೆಗೆ ಅಂದರೆ 2012ರಲ್ಲಿ china ನಿಷೇಧ ಮಾಡುತ್ತೆ. ಇಡೀ ಜಗತ್ತಿಗೆ ಜಾಗತಿಕ ತಾಪಮಾನ ಏರಿಕೆಯ ಬಗ್ಗೆ ಉಪನ್ಯಾಸ ನೀಡೋ ಚೀನಾವನ್ನು ವಿಶ್ವದ ಅತ್ಯಂತ ಕಲುಷಿತ ದೇಶಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ.
ಇಲ್ಲಿನ ಗಾಳಿ ಸಿಗರೇಟಿನ ಹೊಗೆಯಷ್ಟೇ ಅಪಾಯಕಾರಿ. ಕೇವಲ ಒಂದು ಸಿಗರೇಟ್ ಅಲ್ಲ, ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ 10 ಸಿಗರೇಟ್ ಸೇದಿದರೆ ಅವನ ಶ್ವಾಸಕೋಶಕ್ಕೆ ಎಷ್ಟು ಹಾನಿಯಾಗುತ್ತಲ್ವಾ, ಅಷ್ಟು ಹಾನಿ ಇಲ್ಲಿನ ಕಲುಷಿತ ಗಾಳಿಯಿಂದ ಉಂಟಾಗ್ತಾ ಇದೆ. ಕಲುಷಿತ ಗಾಳಿಯಿಂದಾಗಿ ಈ ದೇಶದಲ್ಲಿ ಸುಮಾರು 4,000 ಜನರು ಒಂದು ವರ್ಷಕ್ಕೆ ಪ್ರಾಣ ಕಳ್ಕೊಳ್ತಿದ್ದಾರೆ. ಈ ದೇಶದಲ್ಲಿ ಅರಣ್ಯನಾಶ ಮುಂಚೂಣಿಯಲ್ಲಿದೆ. ಇದಕ್ಕೆ ಕಾರಣ ಚಾಪ್ಸ್ಟಿಕ್ಗಳು. ವಾಸ್ತವವಾಗಿ ನಾವೇನಿಲ್ಲಿ ಸ್ಟೀಲ್ ಸ್ಪೂನ್ಸ್ನ ಯೂಸ್ ಮಾಡ್ತೀವಲ್ವ, ಹಾಗೆ ಚೀನಾದಲ್ಲಿ ಜನ ತಿನ್ನೋದಕ್ಕೆ ಚಾಪ್ಸ್ಟಿಕ್ಗಳನ್ನ ಯೂಸ್ ಮಾಡ್ತಾರೆ. ಮತ್ತು ಆ ದೇಶದಲ್ಲಿ ಪ್ರತಿ ವರ್ಷ ಸುಮಾರು 45 ಬಿಲಿಯನ್ ಚಾಪ್ಸ್ಟಿಕ್ಗಳನ್ನು ತಯಾರು ಮಾಡ್ತಾರೆ. ಇದಕ್ಕಾಗಿ 4 ಮಿಲಿಯನ್ಗಿಂತ ಹೆಚ್ಚು ಮರಗಳನ್ನು ಕಟ್ ಮಾಡಲಾಗುತ್ತೆ. ಈ ಚಾಪ್ಸ್ಟಿಕ್ಗಳಲ್ಲಿ ಸುಮಾರು 50% ಚೀನಾನೇ ಬಳಸುತ್ತೆ. ಉಳಿದವುಗಳನ್ನು ಜಪಾನ್ ಮತ್ತು ದಕ್ಷಿಣ ಕೊರಿಯಾ ದೇಶಗಳಿಗೆ ರಫ್ತು ಮಾಡುತ್ತೆ. ನಮ್ಮಲ್ಲಿಗೆ ವಾಟ್ಸಪ್ ಮತ್ತು ಈ ಫೇಸ್ಬುಕ್ ಅದೆಲ್ಲ ಯೂಸ್ ಮಾಡ್ತೀವಲ್ವ, ಹಾಗೆ ಚೈನಾದಲ್ಲಿ ಅವುಗಳನ್ನ ಯೂಸ್ ಮಾಡಲಿಕ್ಕಾಗಲ್ಲ. 1996ರಲ್ಲಿ ಇಂಟರ್ನೆಟ್ ಸೆನ್ಸಾರ್ಶಿಪ್ ನೀತಿಯನ್ನು ರಚನೆ ಮಾಡ್ತಾರೆ. ಈ ಮೂಲಕ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಗೂಗಲ್ ಇವು ಚೀನಾದ ಮುಖ್ಯ ಭೂಭಾಗದಲ್ಲಿ ನಿಷೇಧಿಸಲ್ಪಟ್ಟಿವೆ. ವಿದೇಶಿ ಸಾಮಾಜಿಕ ಮಾಧ್ಯಮಗಳ ಅಪ್ಲಿಕೇಶನ್ ಬದಲಿಗೆ ಚೀನಾ ಯೂಕೋ ಮತ್ತು ವಿಚಾಟ್ನಂತಹ ಅಪ್ಲಿಕೇಶನ್ಗಳನ್ನು ಬಳಸುತ್ತೆ. ಈ ರೀತಿಯಲ್ಲಿ ಚೀನಾ ಸಾಮಾಜಿಕ ಮಾಧ್ಯಮಗಳಿಗೆ ಸಂಬಂಧಪಟ್ಟ ತನ್ನದೇ ಆದ ಅಪ್ಲಿಕೇಶನ್ಗಳನ್ನು ಬಳಸ್ಕೊಳ್ಳುತ್ತೆ. ಸಾಮಾಜಿಕ ಮಾಧ್ಯಮ ಅಷ್ಟೇ ಅಲ್ಲ, ಈ ದೇಶ ಭದ್ರತೆ ವಿಚಾರದಲ್ಲೂ ಕೂಡ ಅಷ್ಟೇ ಭಿನ್ನವಾಗಿದೆ. ಜಗತ್ತಿನ ಪೊಲೀಸರು ಭದ್ರತೆಗಾಗಿ ವಿವಿಧ ಪ್ರಾಣಿಗಳನ್ನು, ಪಕ್ಷಿಗಳನ್ನು ಬಳಸ್ಕೊಳ್ಳೋದನ್ನು ನೋಡಿದ್ದೀವಿ. ಈ ದೇಶದಲ್ಲಿ ದೊಡ್ಡ ಬಾತುಕೋಳಿಗಳನ್ನು ಭದ್ರತೆಗಾಗಿ ಉಪಯೋಗಿಸ್ಕೊತಾರೆ. ಈ ದೇಶದಲ್ಲಿ ಇಂಟರ್ನೆಟ್ ವ್ಯಸನಿಗಳಿಗಾಗಿ ಒಂದು ಶಿಬಿರ ಇದೆ. ಒಬ್ಬ ವ್ಯಕ್ತಿ ತುಂಬ ಅಡಿಕ್ಟೆಡ್ ಅಂದರೆ ಈ ಶಿಬಿರದೊಳಗಡೆ ತಗೊಂಡೋಗಿ ಹಾಕ್ತಾರೆ. ವೀಕ್ಷಕರ, ಚೈನಾದ ಮಹಾಗೋಡೆ ಕೇವಲ ಒಂದೇ ಗೋಡೆ ಅಲ್ಲ. ಈ ಗೋಡೆ ವಾಸ್ತವವಾಗಿ ಉತ್ತರ ಚೀನಾದಾದ್ಯಂತ ವ್ಯಾಪಿಸಿರುವ ಅನೇಕ ರಾಜವಂಶಗಳ ಮೇಲೆ ನಿರ್ಮಿಸಲಾಗಿರುವ ಗೋಡೆಗಳು ಮತ್ತು ಕೋಟೆಗಳ ಸರಣಿಯಾಗಿದೆ. ವಿಶ್ವದ 7 ಅದ್ಭುತಗಳಲ್ಲಿ ಒಂದಾಗಿರೋ ಈ ಗೋಡೆಯನ್ನು ನಿರ್ಮಾಣ ಮಾಡೋದಕ್ಕೆ ಇಟ್ಟಿಗೆಗಳು, ಮರ ಮತ್ತು ಲೋಹಗಳ ಜೊತೆಗೆ ಜಿಗುಟಾದ ಅಕ್ಕಿಯನ್ನು ಬಳಸ್ಕೊಂಡಿದ್ದಾರೆ ಅಂದರೆ ಆಶ್ಚರ್ಯ ತರಿಸುತ್ತೆ. ಈ ಚೈನಾದ ಮಹಾಗೋಡೆ ಕೆಲವೊಂದು ಕಡೆ ನೀರಿನ ಅಡಿಯಲ್ಲೂ ಕೂಡ ಇದೆ. ಜಲಾನಯನಗಳ ಸೃಷ್ಟಿಯಿಂದಾಗಿ ಕೆಲವು ಪ್ರಾಚೀನ ವಿಭಾಗಗಳು ಇವಾಗ ಮುಳುಕೊಂಡೋಗಿವೆ. ಉದಾಹರಣೆಗೆ ಟಿಯಾನ್ಜಿನ್ ಮತ್ತು ಹಬೈ ಬಳಿಯ ಭಾಗಗಳು ನೀರಿನ ಅಡಿಯಲ್ಲಿದ್ದಾವೆ. ಈ ಚೈನಾದ ಮಹಾಗೋಡೆ ಚಂದ್ರನಿಂದ ಗೋಚರಿಸುತ್ತೆ ಅನ್ನೋದು ಒಂದು ಮಿತ್ತಷ್ಟೇ. ವಾಸ್ತವದಲ್ಲಿ ಯಾವುದೇ ಉಪಕರಣಗಳ ಸಹಾಯವಿಲ್ಲದೆ ಲೋ ಅರ್ತ್ ಆರ್ಬಿಟಲ್ಲೇ ನೋಡೋದು ಕಷ್ಟ. ಯಾಕೆಂದರೆ ಭೂಮಿ ಭೂದೃಶ್ಯಗಳೊಂದಿಗೆ ಬೆರೆಯುತ್ತೆ. ವೀಕ್ಷಕರ, ಚೈನಾ ಪ್ರತಿ 5 ದಿನಗಳಿಗೊಮ್ಮೆ ಒಂದು ಹೊಸ ಗಗನಚುಂಬಿ ಕಟ್ಟಡವನ್ನು ನಿರ್ಮಿಸುತ್ತೆ. ಈ ಕಾರಣದಿಂದಾಗಿ ಚೀನಾದಷ್ಟು ವೇಗವಾಗಿ ಬೆಳೀತಿರೋ ಯಾವುದೇ ದೇಶ ಜಗತ್ತಿನಲ್ಲಿಲ್ಲ. ಈ ದೇಶ ಒಂದು ವರ್ಷದಲ್ಲಿ ಕನಿಷ್ಠ 73 ಹೊಸ ಗಗನಚುಂಬಿ ಕಟ್ಟಡಗಳನ್ನು ನಿರ್ಮಾಣ ಮಾಡುತ್ತೆ. ಇದು ಒಂದು ಅದ್ಭುತನೇ ಸರಿ. ಚೀನಾದಲ್ಲಿ ಮಿಲಿಟರಿ ತರಬೇತಿ ಆಕ್ರಮಣಕಾರಿ ಅಂತ ಹೇಳಲಾಗುತ್ತೆ. ಚೀನಾದಲ್ಲಿ ಯುವಕರು ಮಿಲಿಟರಿ ತರಬೇತಿಯಲ್ಲಿರಬೇಕಾದ್ರೆ ಅವರ ಸಮವಸ್ತ್ರದಲ್ಲಿ ಕುತ್ತಿಗೆ ಕೆಳಗೆ ಒಂದು ಪಿನ್ನನ್ನು ಹಾಕಲಾಗುತ್ತೆ.
ಅವರ ತರಬೇತಿಯಲ್ಲಿ ಏನಾದರೂ ಕುತ್ತಿಗೆಯನ್ನು ಕೆಳಗಡೆ ಬಗ್ಸಿದ್ರೆ ಆ ಪಿನ್ ಅವರಿಗೆ ಚುಚ್ಚುತ್ತೆ. ನೀವು ಗಮನಿಸಿ ನೋಡಿದರೆ ಈ ಚೈನಾದ ಸೈನಿಕರು ಎಲ್ಲ ಕಡೆ ತಲೆ ಎತ್ತೆ ಡ್ರಿಲ್ ಮಾಡ್ತಿರ್ತಾರೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಬಿಳಿ ಬಣ್ಣ ಸಾಮಾನ್ಯವಾಗಿ ಶುದ್ಧತೆ, ಸ್ವಚ್ಛತೆ ಮತ್ತು ಶಾಂತಿಯೊಂದಿಗೆ ಸಂಬಂಧಿಸಿದೆ. ಇಲ್ಲಿ ಸತ್ಯ, ಸರಳತೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯವನ್ನು ಬಿಳಿ ಬಣ್ಣ ಪ್ರತಿನಿಧಿಸುತ್ತೆ. ಆದರೆ ಚೈನಾದಲ್ಲಿ ಎಷ್ಟು ವಿಚಿತ್ರ ನೋಡಿ. ಚೀನಾದಲ್ಲಿ ಬಿಳಿ ಬಣ್ಣ ಸಾವನ್ನು ಸಂಕೇತಿಸುತ್ತೆ. ಆದ್ದರಿಂದ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸೋರು ಮಾತ್ರ ಇಲ್ಲಿ ಬಿಳಿ ಬಟ್ಟೆಯನ್ನು ಧರಿಸೋದನ್ನು ನೀವು ಹೆಚ್ಚಾಗಿ ನೋಡ್ತೀರ. ಆದರೆ ಸಾಂಪ್ರದಾಯಿಕ ವಧುಗಳು ಆ ಬಣ್ಣವನ್ನು ಧರಿಸೋದನ್ನು ಎಲ್ಲೂ ಕೂಡ ಕಾಣೋದಿಲ್ಲ. ಈ ದೇಶದಲ್ಲಿ ಕೆಂಪು ಬಣ್ಣವನ್ನು ಅದೃಷ್ಟದ ಬಣ್ಣ ಅಂತ ಪರಿಗಣನೆ ಮಾಡ್ತಾರೆ. ಅನೇಕ ವಧುಗಳು ತಮ್ಮ ಮದುವೆಗೆ ಅದೃಷ್ಟವನ್ನು ತರೋದಕ್ಕೋಸ್ಕರ ತಮ್ಮ ಮದುವೆಯ ದಿನದಂದು ಕೆಂಪು ಬಣ್ಣವನ್ನು ಧರಿಸ್ತಾರೆ. ಮೂಢನಂಬಿಕೆ ಮತ್ತು ಸಂಖ್ಯಾಶಾಸ್ತ್ರ ಚೀನಿ ಸಂಸ್ಕೃತಿಯ ಒಂದು ದೊಡ್ಡ ಭಾಗ ಆಗಿದೆ. ಉದಾಹರಣೆಗೆ 4ನೇ ಸಂಖ್ಯೆಯನ್ನು ಇಲ್ಲಿ ದುರದೃಷ್ಟಕರ ಸಂಖ್ಯೆಯಾಗಿ ನೋಡಲಾಗುತ್ತೆ. ಚೈನಾದವರಿಗೂ ಈ ನಂಬರ್ಗೂ ಆಗ್ಬರಲ್ಲ ಅನಿಸುತ್ತೆ. china ಜನ ಈ 4ನ್ನು ಸಿ ಅಂತ ಕರೀತಾರೆ. ಈ ದೇಶದಲ್ಲಿ ನಂಬರ್ ಪ್ಲೇಟ್ಗಳು ಮತ್ತು ಫೋನ್ ಸಂಖ್ಯೆಗಳಲ್ಲಿ 4ನ್ನು ತಪ್ಪಿಸಲಾಗುತ್ತೆ. ಇನ್ನೂ ವಿಚಿತ್ರ ಏನು ಅಂದರೆ, ಈ ದೇಶದಲ್ಲಿ ಲಿಫ್ಟಲ್ಲಿ ಹೋಗುವಾಗ ನೀವು 4ನೇ ಸಂಖ್ಯೆಯನ್ನು ನೋಡಲಿಕ್ಕಾಗಲ್ಲ. ಚೀನಿಯರು ಲಿಫ್ಟಲ್ಲೂ ಕೂಡ 4ನೇ ಸಂಖ್ಯೆಯನ್ನು ತಪ್ಪಿಸಿರ್ತಾರೆ. ನೀವೇನಾದರೂ ಚೈನಾಗೆ ಹೋದರೆ ಲಿಫ್ಟಲ್ಲಿ ಜೋಪಾನ. ವೀಕ್ಷಕರ, ನೀವು ನಂಬ್ದಿರ್ಬೋದು, ಈ ದೇಶದಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದರೆ ಅವನು ತನ್ನ ಸ್ಥಾನದಲ್ಲಿ ಬೇರೆಯವ್ರನ್ನ ಜೈಲಿಗೆ ಕಳಿಸ್ಬೋದು. ಇಡೀ ಜಗತ್ತು ಮರಣದಂಡನೆಯನ್ನು ನಿಷೇಧ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದೆ. ಆದರೆ ಚೀನಾ ಸರ್ಕಾರ ಮಾತ್ರ ಈ ಒಳ್ಳೆ ಕೆಲಸ ಮಾಡೋದನ್ನು ಯಾವತ್ತೂ ನಿಲ್ಲಿಸಲಿಲ್ಲ ನೋಡಿ. 2015ರಲ್ಲಿ ಈ ದೇಶದಲ್ಲಿ ಸುಮಾರು 1770 ಜನನ ಗುಂಡಿಕ್ಕಿ ಕೊಲ್ತಾರೆ. ವೀಕ್ಷಕರ, ಚೈನಾದ ಜನಸಂಖ್ಯೆ ಇಂದು 141 ಕೋಟಿ. ವಾಸ್ತವವಾಗಿ ಇಷ್ಟೊಂದು ಜನಸಂಖ್ಯೆಯನ್ನು ಹೊಂದಿರೋ ಈ ದೇಶದಲ್ಲಿ ಗುಹೆಯಲ್ಲಿ ವಾಸ ಮಾಡೋ ಜನರೇ 3ರಿಂದ 5 ಕೋಟಿ ಇದ್ದಾರೆ. ಇಲ್ಲಿ ಶಾಂಕ್ಷಿ ಅಂತ ಒಂದು ಪ್ರಾಂತ್ಯ ಇದೆ. ಅದರ ಸುತ್ತಮುತ್ತ ಯಹೋಡಾಂಗ್ ಎಂದು ಕರೆಯಲ್ಪಡುವ ಭೂಮಿಯ ಗುಹೆಗಳನ್ನು ಎಲ್ಲೆಲ್ಲೂ ಕೂಡ ನೋಡ್ಬೋದು. ಅವುಗಳನ್ನು ಮೃದುವಾದ ಹಳದಿ ಲೋಯಸ್ ಮಣ್ಣಿನಲ್ಲಿ ಅಗೆಯಲಾಗುತ್ತೆ. ಇದು ಕುಸಿಯೋದಿಲ್ಲ. ಆ ಮಣ್ಣಿನ ಗುಹೆಗಳು ಕುಸಿದೇ ಇರೋ ಕಾರಣ ಚಳಿಗಾಲದಲ್ಲಿ ತುಂಬ ಬೆಚ್ಚಗಿರ್ತವೆ, ಬೇಸಿಗೆಯಲ್ಲಿ ತಂಪಾಗಿರ್ತವೆ. ಮತ್ತು ಈ ಜನಸಂಖ್ಯೆ ಆಸ್ಟ್ರೇಲಿಯಾದಂಥ ದೇಶದ ಜನಸಂಖ್ಯೆಗಿಂತ ಹೆಚ್ಚಾಗಿದೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಕಾರುಗಳ ಸಂಖ್ಯೆ ವೇಗವಾಗಿ ಹೆಚ್ಚುತ್ತಾ ಇದೆ. ಇದರಿಂದಾಗಿ ಟ್ರಾಫಿಕ್ ಜಾಮ್ನಂಥ ಸಮಸ್ಯೆಗಳು ತುಂಬ ಸಾಮಾನ್ಯವಾಗಿಬಿಟ್ಟಿದೆ ಬಿಡಿ. ಬೆಂಗಳೂರಲ್ಲಂತೂ ಈ ನಡುವೆ ಜನ ಈ ಟ್ರಾಫಿಕ್ ಜಾಮ್ನಿಂದ ಬೇಸತ್ತೋಗ್ಬಿಟ್ಟಿದ್ದಾರೆ. ನಮಗಿಲ್ಲಿ 1ರಿಂದ 2 ಗಂಟೆ ಟ್ರಾಫಿಕ್ ಜಾಮ್ ಆಗಿ ಏನಾದರೂ ನಾವು ತಗಲಾಕೊಂಡ್ಬಿಟ್ರೆ ಎಷ್ಟು ಟೆನ್ಷನ್ ಆಗುತ್ತೆ. ಆದರೆ ನೀವು ಒಂದೇ ಟ್ರಾಫಿಕ್ ಜಾಮ್ನಲ್ಲಿ 12 ದಿನಗಳವರೆಗೆ ತಗಲಾಕೊಂಡ್ರೆ ಜೀವನ ಹೇಗಿರುತ್ತೆ ಆಲೋಚನೆ ಮಾಡಿ. ಹೌದು, 2010ನೇ ಇಸ್ವಿಯಲ್ಲಿ ಚೀನಾದ ಶಾಂಘೈಯಲ್ಲಿ ಈ ರೀತಿಯ ಒಂದು ಟ್ರಾಫಿಕ್ ಜಾಮ್ ಆಗಿತ್ತು. ವಿಶ್ವದ ಅತಿ ಉದ್ದದ ಟ್ರಾಫಿಕ್ ಜಾಮ್ ಅಂತ ಇದುವರೆಗೆ ವರ್ಲ್ಡ್ ರೆಕಾರ್ಡ್ ಆಗಿರೋದು ಇದೇ ಟ್ರಾಫಿಕ್ ಜಾಮ್ ನೋಡಿ. ಆ ಸಮಯದಲ್ಲಿ 100 ಕಿಲೋಮೀಟರ್ ಕಾರುಗಳನ್ನು ಹೊರತುಪಡಿಸಿದರೆ ಬೇರೆ ಇನ್ನೇನೂ ಇರಲಿಲ್ಲ ಅಲ್ಲಿ. ಅದು ಚೀನಾದ ಇತಿಹಾಸದಲ್ಲೇ ಅತ್ಯಂತ ಕೆಟ್ಟ ಟ್ರಾಫಿಕ್ ಜಾಮ್ ಅಂತ ಇದುವರೆಗೆ ದಾಖಲೆಯಾಗಿದೆ. ವೀಕ್ಷಕರ, ಈ ಚೀನಿ ಡ್ರ್ಯಾಗನ್ಗಳ ವಿಚಾರ ನಮ್ಮ ದೇಶದ ಜನರಿಗೆ ತಲೆಗೆ ಹತ್ತೋದಿಲ್ಲ. ಆದರೂ ಆ ಡ್ರ್ಯಾಗನ್ಗಳು ನೋಡಿದಾಗಲೆಲ್ಲ ನಮಗೆಲ್ಲ ಒಂಥರ ಕುತೂಹಲ ಇರುತ್ತೆ. ಈ ಕಾರಣಕ್ಕೆ ಈ ಡ್ರ್ಯಾಗನ್ಗಳ ಬಗ್ಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಮ್ಮ ಪ್ರಪಂಚದಲ್ಲಿ ಎರಡು ರೀತಿಯಾದ ಡ್ರ್ಯಾಗನ್ಗಳಿರುತ್ತೆ. ಒಂದು ಚೀನಿ ಡ್ರ್ಯಾಗನ್ಗಳು ಮತ್ತು ಪಾಶ್ಚಿಮಾತ್ಯ ಡ್ರ್ಯಾಗನ್ಗಳು, ಅಂದರೆ ಯುರೋಪ್ ಮತ್ತು ಮಧ್ಯಪ್ರಾಚ್ಯದಲ್ಲಿ ಕಂಡುಬರ್ತಕ್ಕಂಥ ಡ್ರ್ಯಾಗನ್ಗಳು. ಚೀನಿ ಡ್ರ್ಯಾಗನ್ಗಳು ಸಾಮಾನ್ಯವಾಗಿ ಹಾವಿನ ದೇಹ, ಜಿಂಕೆ ಕೊಂಬುಗಳು, ಒಂಟೆ ತಲೆ ಇವುಗಳನ್ನು ಹೊಂದಿದ್ರೆ, ಪಾಶ್ಚಿಮಾತ್ಯ ಡ್ರ್ಯಾಗನ್ಗಳು ದೊಡ್ಡ ಹಲ್ಲಿ ಅಥವಾ ಬಾವಲಿಗಳಂತಹ ರೆಕ್ಕೆಗಳನ್ನು ಹೊಂದಿರ್ತವೆ. ಚೀನಿ ಡ್ರ್ಯಾಗನ್ಗಳು ಅದೃಷ್ಟ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತೆ. ಆದರೆ ಪಾಶ್ಚಿಮಾತ್ಯ ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಇವುಗಳನ್ನು ಅಪಾಯ ಅಥವಾ ಸೈತಾನ್ ಥರ ನೋಡ್ತಾರೆ. ಚೀನಿ ಡ್ರ್ಯಾಗನ್ಗಳು ನೀರಿನ ಅಂಶದೊಂದಿಗೆ ಸಂಬಂಧಿಸಿದರೆ, ಪಾಶ್ಚಿಮಾತ್ಯ ಡ್ರ್ಯಾಗನ್ಗಳು ಬೆಂಕಿಯೊಂದಿಗೆ ಸಂಬಂಧ ಹೊಂದಿರ್ತವೆ. ವೀಕ್ಷಕರ, ನೀವೆಂದಾದರೂ ಇಂಗ್ಲೀಷ್ ಅವತಾರ್ ಸಿನಿಮಾ ನೋಡಿದ್ದೀರಾ? ಆ ಚಲನಚಿತ್ರವನ್ನು ನೀವು ನೋಡಿದರೆ ಅದರಲ್ಲಿ ತೇಲುವ ಪರ್ವತಗಳು ನಿಮಗೆ ನೆನಪಲ್ಲಿರುತ್ತೆ. ಆ ಪರ್ವತಗಳು ಚೀನಾದ ಹುವಾನ್ ಪ್ರಾಂತ್ಯದಲ್ಲಿರೋ ಜಾಂಗ್ಜಿಯಾಜಿ ರಾಷ್ಟ್ರೀಯ ಅರಣ್ಯ ಉದ್ಯಾನದಲ್ಲಿದ್ದಾವೆ. ಪ್ಯಾಂಜಿಂಗ್ ಶಾನ್ ಪರ್ವತ ಚೀನಾದ ಅತ್ಯುತ್ತಮ ರಹಸ್ಯಗಳಲ್ಲಿ ಒಂದಾಗಿದೆ. ಪ್ಯಾಂಜಿಂಗ್ ಶಾನ್ ದಕ್ಷಿಣ ಚೀನಾದ ಗೈಜೋ ಪ್ರಾಂತ್ಯದಲ್ಲಿದೆ. ಆ ಪರ್ವತದ ಮೇಲೇರಿದಾಗ ಅದರ ನೋಟ ತುಂಬ ಅದ್ಭುತವಾಗಿರುತ್ತೆ ಅಂತ ಚಾರಣಪ್ರಿಯರು ಹೇಳ್ತಾರೆ. ಚೀನಾ ವಿಶ್ವದ ಅತಿ ಉದ್ದದ ರೈಲ್ವೆ ವ್ಯವಸ್ಥೆಯನ್ನು ಹೊಂದಿದೆ. 1,62,000 ಕಿಲೋಮೀಟರ್ ರೈಲ್ವೆ ಜಾಲವನ್ನು ಹೊಂದಿರೋ ಈ ದೇಶ ಹೈ ಸ್ಪೀಡ್ ರೈಲ್ಗೆನೇ ಇವರು 48,000 ಕಿಲೋಮೀಟರ್ನ ಮೀಸಲಾಗಿಟ್ಟಿದ್ದಾರೆ. ವಿಶ್ವದ ನಂಬರ್ 1 ಹೈ ಸ್ಪೀಡ್ ರೈಲ್ವೆ ಜಾಲವನ್ನು ಈ ದೇಶ ಹೊಂದಿದೆ. ಸುಮಾರು 5 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರೋ 97% ಚೀನಿ ನಗರಗಳನ್ನು ಹೈ ಸ್ಪೀಡ್ ರೈಲು ಜಾಲ ಸಂಪರ್ಕಿಸುತ್ತೆ. ನೀವು ಚೀನಾದ ಎಲ್ಲ ರೈಲ್ವೆ ಮಾರ್ಗಗಳನ್ನು ಸೇರಿಸಿದರೆ ಪ್ರಪಂಚದಾದ್ಯಂತ 2 ಬಾರಿ ಸುತ್ತಬೋದು. ಇವರ ರೈಲ್ವೆ ಜಾಲ ಅಷ್ಟು ದೊಡ್ಡದಾಗಿದೆ ಅಂದರೆ ನೀವು ಆಶ್ಚರ್ಯಚಕಿತರಾಗ್ತೀರ. ವೀಕ್ಷಕರೇ, ಈ ದೇಶದ ಜನರು ತುಂಬ ಹಸಿವು ಕಂಡಿರ್ತಾರೆ ಅಂತ ಅನ್ಸುತ್ತೆ. ಇವರು ನಾಯಿಗಳಿಂದ ಮಂಗಗಳವರೆಗೆ, ಬಾವಲಿಗಳಿಂದ ಕ್ರಿಕೆಟ್ಗಳವರೆಗೆ, ಬಾತುಕೋಳಿಗಳು, ಹಳಿಲ್ಗಳು, ಪಾರಿವಾಳಗಳು. ನಿಮಗೆ ಇವರು ಯಾವ ಪ್ರಾಣಿಯನ್ನು ತಿನ್ನಲ್ಲ ಅಂತ ಏನಾದರೂ ಗೊತ್ತಿದ್ದರೆ ಅದನ್ನು ಕಾಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಪ್ರಾಣಿಗಳ ರಕ್ಷಣೆಗೆ ಅಂತಲೇ ಇರೋ ಕೆಲವೊಂದು ಸಂಸ್ಥೆಗಳಲ್ಲಿ ಧ್ವನಿ ಎತ್ತುತ್ತಾನೆ ಇರ್ತವೆ. ಆದರೆ ಈ ದೇಶದಲ್ಲಿ ಯಾವುದೂ ಉಪಯೋಗಕ್ಕೆ ಬರೋದಿಲ್ಲ. ಇವರು ಪ್ರಾಣಿ ಮತ್ತು ಪಕ್ಷಿಗಳನ್ನು ತಿಂತಾರೆ ಅಂತ ಎಲ್ರಿಗೂ ಗೊತ್ತು. ಆದರೆ ಪಕ್ಷಿ ಗೂಡಿನಿಂದ ತಯಾರಿಸಿದ ಸೂಪ್ ಈ ದೇಶದಲ್ಲಿ ಈ ಜನರಿಗೆ ತುಂಬ ಇಷ್ಟ ಆಗುತ್ತೆ.
ಈ ದೇಶದಲ್ಲಿ ಅದನ್ನು ತಿನ್ನಬಹುದಾದ ಪಕ್ಷಿಯ ಗೂಡಿನ ಸೂಪ್ ಅಂತಲೇ ಹೆಸರಿಟ್ಕೊಂಡಿದ್ದಾರೆ. ನಮ್ಮ ದೇಶದ ಹೊಸ ವರ್ಷ ಯುಗಾದಿಯನ್ನು ಸಾಮಾನ್ಯವಾಗಿ 1ರಿಂದ 2 ದಿವಸ ನಾವು ಆಚರಣೆ ಮಾಡ್ತೀವಿ. ವೆಸ್ಟರ್ನ್ ಕಲ್ಚರಲ್ಲಿ ಹೊಸ ವರ್ಷವನ್ನು ಒಂದು ದಿನ ಆಚರಣೆ ಮಾಡ್ತಾರೆ, ಅದು ಜನವರಿ 1ನೇ ತಾರೀಕು. ಈ ಚೀನಿಯರ ಹೊಸ ವರ್ಷದ ಆಚರಣೆ ಎಷ್ಟು ದಿನಗಳವರೆಗೆ ಇರುತ್ತೆ ಅಂತ ಒಂದ್ಸರಿ ಊಹೆ ಮಾಡಿ. 3 ದಿನ, 5 ದಿನ? ಖಂಡಿತ ಅಲ್ಲ. ಇವರು 15 ದಿನಗಳ ಕಾಲ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ. ಇದು ಚೀನಾದಲ್ಲಿ ಅತಿ ದೊಡ್ಡ ರಜಾದಿನ ಆಗಿರುತ್ತೆ. ಇದನ್ನು ಸಾಮಾನ್ಯವಾಗಿ ಆ ವರ್ಷದ ಕ್ಯಾಲೆಂಡರ್ನ ಅವಲಂಬಿಸಿ ಜನವರಿ ಅಥವಾ ಫೆಬ್ರವರಿನಲ್ಲಿ ಅವರು ಆಚರಣೆ ಮಾಡ್ತಾರೆ. ಚೀನಾದಲ್ಲಿ ಹೊಸ ವರ್ಷ ಕ್ರಿಸ್ಮಸ್ಗಿಂತ ಹೆಚ್ಚು ಜನಪ್ರಿಯವಾಗಿದೆ. ಏಷ್ಯಾದ ಕೆಲವು ರಾಷ್ಟ್ರಗಳು ಈ ಚೀನಿ ಹೊಸ ವರ್ಷವನ್ನು ಚಂದ್ರನ ಹೊಸ ವರ್ಷ ಅಂತ ಆಚರಣೆ ಮಾಡೋ ಪದ್ಧತಿಯೂ ಕೂಡ ಇದೆ. 2016ರಲ್ಲಿ ಇವರು ಕಟ್ಟಿದ ಒಂದು ಗಾಜಿನ ಸೇತುವೆ ಪ್ರಪಂಚದಾದ್ಯಂತ ಜನರ ಗಮನವನ್ನು ಸೆಳೆಯುತ್ತೆ. ಇದು 300 ಮೀಟರ್ ಎತ್ತರ, 430 ಮೀಟರ್ ಉದ್ದವಾಗಿದೆ. 2016ರಲ್ಲಿ ಇದನ್ನು ತೆರೆದಾಗ ಇದು ಅತ್ಯಂತ ಎತ್ತರದ ಮತ್ತು ಉದ್ದವಾದ ಸೇತುವೆ ಆಗಿತ್ತು. ಚೀನಾ ಅಷ್ಟು ದೊಡ್ಡ ಗಾತ್ರದ ಹೊರತಾಗಿಯೂ ಕೂಡ ಆಶ್ಚರ್ಯಕರವಾಗಿ ಈ ದೇಶ ಕೇವಲ ಒಂದು ಟೈಮ್ ಝೋನ್ ಹೊಂದಿದೆ. ಈ ದೇಶಕ್ಕಿಂತ ಸ್ವಲ್ಪ ದೊಡ್ಡದಾದ ಅಮೆರಿಕ 6 ಟೈಮ್ ಝೋನ್ಗಳನ್ನು ಹೊಂದಿದ್ರೆ, ಈ ದೇಶಕ್ಕಿಂತ ಸ್ವಲ್ಪ ಚಿಕ್ಕದಾದ ಬ್ರೆಜಿಲ್ 4 ಟೈಮ್ ಝೋನ್ಗಳನ್ನು ಹೊಂದಿದೆ. ಇಟಲಿ ಜೊತೆಗೆ ಚೀನಾ ಕೂಡ ವಿಶ್ವದಲ್ಲಿ ಅತಿ ಹೆಚ್ಚು ಯುನೆಸ್ಕೋ ತಾಣಗಳನ್ನು ಹೊಂದಿದೆ. ಇದರಲ್ಲಿ ಪ್ರಸಿದ್ಧವಾದ ತಾಣಗಳಂದರೆ ಬೀಜಿಂಗ್ನಲ್ಲಿರೋ ಫರ್ಬಿಡನ್ ಸಿಟಿ, ಚೀನಾದ ಪ್ರಸಿದ್ಧ ಗ್ರೇಟ್ ವಾಲ್, ಬೀಜಿಂಗ್ನಲ್ಲಿರೋ ಸಮ್ಮರ್ ಪ್ಯಾಲೇಸ್ ಮತ್ತು ಬೀಜಿಂಗ್ನಲ್ಲಿರೋ ಟೆಂಪಲ್ ಆಫ್ ಹೆವನ್, ವಿಶ್ವಪ್ರಸಿದ್ಧ ಟೆರಾಕೋಟಾ ಆರ್ಮಿ ಕೂಡ ಸೇರಿಕೊಂಡಿದೆ. ಬೀಜಿಂಗ್ನಲ್ಲಿರೋ ಫರ್ಬಿಡನ್ ಸಿಟಿ ಒಟ್ಟಾರೆಯಾಗಿ 9000 ಕೊಠಡಿಗಳನ್ನು ಹೊಂದಿದೆ. ಇದು ವಿಶ್ವದ ಅತಿ ದೊಡ್ಡ ಮತ್ತು ಹಳೆಯ ಸಾಮ್ರಾಜ್ಯಶಾಹಿ ಅರಮನೆಗಳಲ್ಲಿ ಒಂದಾಗಿದೆ. ಚೀನಾ ಕ್ಸಿಯಾನ್ನಲ್ಲಿರೋ ಟೆರಾಕೋಟಾ ಸೈನ್ಯವನ್ನು ನಿರ್ಮಿಸೋದಕ್ಕೆ 37 ವರ್ಷಗಳನ್ನು ತೆಗೆದುಕೊಂಡಿತಂತೆ. ಇದು ಅವರ ಚಕ್ರವರ್ತಿಯ ಸಮಾಧಿಯನ್ನು ಕಾಪಾಡೋದಕ್ಕೆ ನಿರ್ಮಿಸಲಾದ 8000 ಮಣ್ಣಿನ ಸೈನಿಕರನ್ನು ಒಳಗೊಂಡಿದೆ. ನಮ್ಮ ಭಾರತೀಯರು ಹೇಗೆ ಹಿಂದೂ ಕ್ಯಾಲೆಂಡರ್ನ ಅನುಸರಿಸ್ತೀವಲ್ವ, ಅದೇ ಥರ ಚೀನಾದಲ್ಲಿ ಪ್ರತಿ ವರ್ಷವನ್ನು 12 ಚೀನಿ ರಾಶಿಚಕ್ರ ಪ್ರಾಣಿಗಳಲ್ಲಿ ಒಂದರ ಹೆಸರಿಡ್ತಾರೆ. ಆ ಪ್ರಾಣಿಗಳು ಯಾವುವು ಅಂದರೆ ಇಲಿ, ಎತ್ತು, ಹುಲಿ, ಮೊಲ, ಡ್ರ್ಯಾಗನ್, ಹಾವು, ಕುದುರೆ, ಮೇಕೆ, ಮಂಗ, ಹುಂಜ ಮತ್ತು ನಾಯಿ ಮತ್ತು ಕೊನೆಯದಾಗಿ ಹಂದಿ. ನಮ್ಮಲ್ಲೆಲ್ಲ ನೀವು ಯಾವ ವರ್ಷದಲ್ಲಿ ಹುಟ್ಟಿದ್ದೀರಾ ಅಂತ ಕೇಳಿದರೆ ಸಾಮಾನ್ಯವಾಗಿ ಇಸ್ವಿಯನ್ನು ಹೇಳ್ತೀವಿ. ಆದರೆ ನಾನು ಗುಲಾಬಿ ವರ್ಷದಲ್ಲಿ ಹುಟ್ಟಿದೆ, ನಾನು ಮೊಲದ ವರ್ಷದಲ್ಲಿ ಹುಟ್ಟಿದೆ, ಹುಲಿ ವರ್ಷದಲ್ಲಿ ಹುಟ್ಟಿದೆ ಅಂತ ಇವರು ಹೇಳ್ಕೊಳ್ತಾರೆ. ಅಂದಾಗೆ 2025 ಚೀನಿಯರಿಗೆ ಹಾವಿನ ವರ್ಷವಂತೆ.
ಈ ದೇಶದಲ್ಲಿರೋ ಮಹಿಳೆಯರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, 25 ವರ್ಷಕ್ಕಿಂತ ಮೇಲ್ಪಟ್ಟ ಮದುವೆ ಆಗದಿರೋ ಮಹಿಳೆಯರನ್ನ ಇಲ್ಲಿನ ಮಾಧ್ಯಮಗಳು ಶಂಗ್ನು ಅಂತ ಕರೀತಾರೆ. ಅಂದ್ರೆ ಉಳಿದ ಮಹಿಳೆಯರು. ಇನ್ನೂ ಮುಂದುವರೆದು ಹೇಳಬೇಕು ಅಂದ್ರೆ ಅವರು ಎಕ್ಸ್ಪೈರ್ ಆಗ್ತಿದ್ದಾರೆ ಅಂತ. 30 ವರ್ಷ ಆದರೂ ಇಲ್ಲಿ ಮಹಿಳೆಯರು ಮದುವೆ ಆಗದೆ ಹೋದರೆ ಅಂಥವ್ರನ್ನ ಎಕ್ಸ್ಪೈರ್ಡ್ ಅಂತ ಕರೀತಾರೆ. ವೀಕ್ಷಕರ, ಈ ಪ್ರಾಚೀನ ಭೂಮಿಯ ಬಗ್ಗೆ ಹಲವಾರು ಕುತೂಹಲಕಾರಿ ಸಂಗತಿಗಳನ್ನು ನೀವು ನಮ್ಮೊಂದಿಗೆ ಅನ್ವೇಷಿಸಿದ್ರೆ ಅಥವಾ ಆನಂದಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ನೆಚ್ಚಿನ ಸಂಗತಿಗಳೊಂದಿಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.